ಹಾಯ್ ಹಲೋ ನಮಸ್ತೆ, welcome to the channel. ನಾನಿವತ್ತು ಒಂದು ಬಾಣಂತಿಗೆ ಕೊಡುವಂತಹ ಕಷಾಯದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಕಾಲಜೀರಿಗೆ ಅಥವಾ ಕಾಳು ಜೀರಿಗೆ, ಕಪ್ಪು ಜೀರಿಗೆ ಅಂತ ಹೇಳಿ ಕರೀತಾರೆ. ಇದನ್ನು ಬಾಣಂತಿಯರಿಗೆ ಯಾಕೆ ಕೊಡಬೇಕು ಅಂದರೆ ಇದು ಮೈಯಲ್ಲಿರುವಂತಹ ನಂಜನ್ನು ಹೊರಗಾಕತ್ತೆ, ಹಾಗೆ ಬ್ಲಡ್ಡನ್ನು ಪ್ಯೂರಿಫೈ ಮಾಡುತ್ತೆ. ಇದನ್ನು ಹೆರಿಗೆಯಾದ ಎರಡನೇ ದಿವಸದಿಂದ ಕೊಡ್ಬೋದು. ಇದನ್ನು ಹೆರಿಗೆಯಾದ ಎರಡನೇ ದಿವಸದಿಂದ ಮೂರು ದಿನದವರೆಗೆ ಕೊಡ್ಬೋದು. ಬೆಳಗ್ಗೆ ಮತ್ತು ಸಂಜೆ ಒಂದು ಅರ್ಧ ಲೋಟದಷ್ಟು ಕೊಡಬೇಕಾಗತ್ತೆ. ಇದು ತುಂಬ ಕಹಿ ಇರೋದ್ರಿಂದ ಬೆಲ್ಲದ ಜೊತೆ ಕುಡಿಬೇಕಾಗತ್ತೆ. ಇದನ್ನು ಬಾಣಂತಿಯರಿಗಲ್ಲದೆ ಬೇರೆಯವರು ಕೂಡ ಕುಡಿಬೋದು. ಮೈಯಲ್ಲಿ ತುರಿಕೆ ಬಂದರೆ ಇದರ ಕಷಾಯ ಮಾಡಿ ಒಂದೆರಡು ಸಲ ಕುಡಿದ್ರೆ ತುಂಬಾನೇ ಒಳ್ಳೆಯದಾಗತ್ತೆ. ಇದು ದಿನಸಿ ಅಂಗಡಿಗಳಲ್ಲಿ ಅಥವಾ ಸೂಪರ್ ಮಾರ್ಕೆಟ್ಗಳಲ್ಲಿ ಈಸಿಯಾಗಿ ಸಿಗುತ್ತೆ. ಬನ್ನಿ ಇದರ ಕಷಾಯವನ್ನು ಹೇಗೆ ಮಾಡೋದು ನೋಡೋಣ. ಹಾಗೆ ನನ್ನ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಕಾಳು ಜೀರಿಗೆಯಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ಕಾಳು ಜೀರಿಗೆಯನ್ನು ತಗೊಳ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಒಂದೆರಡರಿಂದ ಮೂರು ಸಲ ವಾಶ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಚೆನ್ನಾಗಿ ವಾಶ್ ಮಾಡಿಕೊಂಡು ತಂದಿದ್ದೀನಿ. ಇವಾಗ ಒಂದು ಮಣ್ಣಿನ ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಮಣ್ಣಿನ ಪಾತ್ರೆ ಇಲ್ಲಾಂದರೆ ಯಾವುದೇ ಪಾತ್ರೆಯಲ್ಲಿ ಕೂಡ ಹುರ್ಕೊಳ್ಬೋದು. ಇದು ಚೆನ್ನಾಗಿ ಹುರ್ಕೋಬೇಕಾಗತ್ತೆ, ಚಿಟಪಟ ಅಂತ ಸೌಂಡ್ ಬರಬೇಕು. ಇವಾಗ ನೋಡಿ, ಇಲ್ಲಿ ಚೆನ್ನಾಗಿ ಸೌಂಡ್ ಬರ್ತಾ ಇದೆ, ಚೆನ್ನಾಗಿ ಹುರಿದಿದೆ ಇದನ್ನು. ಇವಾಗ ಇದಕ್ಕೆ ನಾನು ನೀರು ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಲೋಟದಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ದ ನಂತರ ಮುಕ್ಕಾಲು ಲೋಟಕ್ಕೆ ಬರಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇವಾಗ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ನೀರೆಲ್ಲ ಸ್ವಲ್ಪ ಇಂಗಿದೆ, ನೋಡ್ಬೋದು ನೀವು. ಇವಾಗ ನಾನು ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಒಂದು ಪಾತ್ರೆಗೆ ಸ್ಟ್ರೈನ್ ಮಾಡ್ಕೋಬೇಕು. ಕಲರ್ ನೋಡಿ, ಈ ಥರ ಕಲರಿಗೆ ಬಂದಿದೆ. ಇವಾಗ ಇದನ್ನು ನಾನು ಒಂದು ಗ್ಲಾಸ್ ಲೋಟಕ್ಕೆ ಹಾಕೊಳ್ತಾ ಇದ್ದೀನಿ. ಈ ಗ್ಲಾಸ್ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಬಂದಿದೆ, ನೋಡ್ಬೋದು ನೀವು. ಇದು ಇಷ್ಟು ಕುಡಿಯೋದಕ್ಕೆ ಆಗಲ್ಲ, ಯಾಕಂದರೆ ತುಂಬಾನೇ ಕಹಿ ಇರುತ್ತೆ ಇದು. ಇವಾಗ ನಾನೊಂದು ಲೋಟಕ್ಕೆ ಇದನ್ನು ಹಾಕೊಳ್ತಾ ಇದ್ದೀನಿ. ಈ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ಕುಡಿಬೋದು. ಬೆಳಗ್ಗೆ ಅರ್ಧ ಲೋಟ, ಸಂಜೆ ಅರ್ಧ ಲೋಟ ಕುಡಿಬೋದು. ಇದನ್ನು ಹೀಗೆ ಕುಡಿಯೋದಕ್ಕೆ ತುಂಬ ಕಷ್ಟ, ಯಾಕಂದರೆ ತುಂಬ ಕಹಿ ಇರುತ್ತೆ ಇದು. ಇದನ್ನು ಬೆಲ್ಲದ ಜೊತೆಗೆ ಅಥವಾ ಓಲೆ ಬೆಲ್ಲದ ಜೊತೆಗೆ ತಗೊಳ್ಬೋದು. ಇವಾಗ ನೋಡಿ, ಒಂದು ಅದ್ಭುತವಾದಂಥ ಕಷಾಯ ರೆಡಿ ಆಯಿತು. ಬಾಣಂತಿಯರಿಗೆ ಹೊಟ್ಟೆಯಲ್ಲಿ ತುರಿಕೆ ಅಥವಾ ಮೈಯಲ್ಲಿ ತುರಿಕೆ ಇರೋದಕ್ಕೆ ಇದನ್ನು ಕೊಡಲೇಬೇಕಾಗತ್ತೆ. ಇದು ನಂಜನ್ನು ಹೊರಗಾಕೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಈ ಬಾಣಂತಿ ಕೊಡುವಂತಹ ಕಷಾಯದ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋದ ಕೊನೆಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಇದಾದ ನಂತರ ಬಾಣಂತಿಗೆ ಯಾವ ಮದ್ದನ್ನು ಕೊಡಬೇಕು, ಏನು ಕೊಡಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಇವಾಗಲೇ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank for watching.